ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಗದಗ ಜಿಲ್ಲೆ ಹಾಗೂ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಗಂಗವ್ವ ಬಸವರಾಜ್ ರಿತ್ತಿ ಅವರ ಮನೆಯನ್ನು ಕಟ್ಟಲು ಅಡಿಪಾಯ ತೆಗೆಯುವಂಥ ಸಂದರ್ಭದಲ್ಲಿ ಸಿಕ್ಕಿರುವ ನಿಧಿಗೆ ಇದೀಗ ಸಾಕಷ್ಟು ರೀತಿಯ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಆ ಒಂದು ಚೆಂಬಿನಲ್ಲಿ ಇದ್ದಿರ್ತಕ್ಕಂತಹ ಒಂದಿಷ್ಟು ಒಡವೆ ವಸ್ತ್ರಗಳನ್ನು ಈಗಾಗಲೇ ಗ್ರಾಮ ಪಂಚಾಯಿತಿಯ ಮೆಂಬರ್ ರಜಿಯಾ ಬೇಗಂ ಕದ್ದಿದ್ದಾರೆ ಅನ್ನೋ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಆರಂಭದಲ್ಲಿ ಒಂದಿಷ್ಟು ಅದು ಚೆಂಬು ಪೂರ್ತಿ ಫುಲ್ಲಾಗಿ ತುಂಬಿಕೊಂಡಿತ್ತು. ಆದರೆ ಸರ್ಕಾರಕ್ಕೆ ನೀಡಬೇಕಾದಂಥ ಸಂದರ್ಭದಲ್ಲಿ ಅರ್ಧವೇ ಇತ್ತು. ಹಾಗಾಗಿ ನಮ್ಮ ಮಗನನ್ನು ಕೂಡ ಇವರು ಅವರ ಮನೆಯ ಒಳಗಡೆ ಕರೆದುಕೊಂಡು ಹೋಗಿದ್ರು, ಒಬ್ಬನನ್ನೇ ಕರೆದುಕೊಂಡು ಹೋಗಿದ್ರು. ಅವನು ಅಷ್ಟೊಂದು ಶಾರ್ಪು ಕೂಡ ಇಲ್ಲ, ಅವನಿಗೆ ಗೊತ್ತಾಗದೇ ಈ ರೀತಿಯಲ್ಲಿ ಕದ್ದಿದ್ದಾರೆ ಅನ್ನೋ ಒಂದು ಆರೋಪವು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಕುರಿತಾಗಿ ಬೇರೆ ಬೇರೆ ರೀತಿಯಾದಂಥ ಟ್ವಿಸ್ಟ್ಗಳು ಕೂಡ ಸಿಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರಾಗಿರ್ತಕ್ಕಂಥವರು ಒಂದು ಸ್ಥಳಕ್ಕೆ ಬರ್ತಾರೆ, ಒಂದಿಷ್ಟು ಆಶ್ವಾಸನೆಗಳನ್ನ ಕೊಡ್ತಾರೆ, ಅಧಿಕಾರಿಗಳು ಬರ್ತಾರೆ, ಇದು ನಿಧಿ ಅಲ್ಲ, ಅವರ ಹಳೆಯ ಕಾಲದ ಒಡವೆ ವಸ್ತ್ರಗಳು ಇರಬಹುದು ಅಂತ ಹೇಳ್ತಾರೆ. ಸೊ ಈಗ ಉಲ್ಟಾವನ್ನು ಹೊಡಿತಾರೆ. ಸೊ ಇಂಥದ್ದೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಏನಿದು, ಈ ನಿಧಿಯಲ್ಲಿ ಯಾರೆಲ್ಲ ಆಟ ಆಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಸಿಕ್ಕಿರುವಂಥ ನಿಧಿಯನ್ನು ಹೊಡೆಯೋದಕ್ಕೆ ಯಾರಾದರೂ ಪ್ಲಾನ್ಗಳನ್ನು ಹಾಕೊಂಡಿದ್ದಾರಾ? ಸೊ ಎಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಸೊ ಇದೊಂದು ಸ್ಫೋಟಕ ಮತ್ತು ಒಂದಿಷ್ಟು ಅಧಿಕಾರಿಗಳು ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎಷ್ಟು ಕೀಳುಮಟ್ಟದ ಅಧಿಕಾರವನ್ನು ಇವರು ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆರಂಭದಲ್ಲಿ ಈ ಒಂದು ಚೆಂಬಿನಲ್ಲಿ ಇರುವಂತಹ ನಿಧಿಯನ್ನು ಕದ್ದಿರುವ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಈ ಒಂದು ಮಾಹಿತಿಯನ್ನು ಗಮನಿಸಲೇಬೇಕಾದ್ರೆ ನಾವು ಹಳೆಯ ವಿಚಾರಕ್ಕೆ ಹೋಗಲೇಬೇಕು, ಯಾಕೆಂತಂದರೆ ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗಬೇಕು. ಆ ಕಾರಣದಿಂದಾಗಿ ಒಂದಿಷ್ಟು ಹಿನ್ನೆಲೆಯನ್ನು ಕೆಣಕಿ ಬಿಡ್ತೀನಿ. ವಿಡಿಯೋ ಒಂಚೂರು ಲೆಂತ್ ಆಗಬಹುದು, ತಾಳ್ಮೆಯಿಂದ ಒಂದಿಷ್ಟು ಗಮನಿಸಿ. ಗದಗ ಜಿಲ್ಲೆ ಲಕ್ಕುಂಡಿಯಲ್ಲಿ ಮನೆ ಪಾಯ ಅಗೆಯುವ ಸಂದರ್ಭದಲ್ಲಿ ಬಾಲಕನಿಗೆ ಸಿಕ್ಕ ಚಿನ್ನದ ನಿಧಿ ಪ್ರಕರಣವು ಇದೀಗ ವಿವಾದಕ್ಕೆ ತಿರುಗು ಬಿಟ್ಟಿದೆ. ನಿಧಿಯಲ್ಲಿದ್ದ ಅರ್ಧದಷ್ಟು ಚಿನ್ನವನ್ನು ಸ್ಥಳೀಯ ಪಂಚಾಯಿತಿ ಸದಸ್ಯೆಯೊಬ್ಬರು ಕದ್ದಿದ್ದಾರೆ ಎಂದು ಬಾಲಕನ ಚಿಕ್ಕಪ್ಪ ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಸಮಗ್ರ ತನಿಖೆಗೆ ಇದನ್ನು ಒಪ್ಪಿಸಬೇಕು ಅನ್ನೋದು ಅವರ ಒಂದು ಅಭಿಪ್ರಾಯವೂ ಕೂಡ ಆಗಿದೆ. ಸೊ ಈ ಕುರಿತಾಗಿ ಯಾಕೆ ಅವರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಈಗಾಗಲೇ ಸರ್ಕಾರಕ್ಕೆ ನಿಧಿಯನ್ನು ಹಸ್ತಾಂತರ ಮಾಡಿರ್ತಕ್ಕಂತಹ ಬಾಲಕ ಪ್ರಜ್ವಲ್ ರಿತ್ತಿಯ ಚಿಕ್ಕಪ್ಪ ಮೌನೇಶ್ವರ್ ರಿತ್ತಿ ಅವರು ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯೊಬ್ಬರ ವಿರುದ್ಧ ನೇರವಾಗಿ ಮಾತನಾಡ್ತಾ ಇದ್ದಾರೆ. ಚೊಂಬಿನಲ್ಲಿ ನಿಧಿ ಸಿಕ್ಕ ಬಳಿಕ ಗುಂಡಿಯ ಬಳಿ ಕುಳಿತಿದ್ದ ನನ್ನ ಮಗನನ್ನು ಆ ಸದಸ್ಯ ತಮ್ಮ ಮನೆಗೆ ಒಬ್ಬರೇ ಇರುವಾಗ ಕರೆದುಕೊಂಡು ಹೋಗಿದ್ದರು. ಯಾಕೆ ಎಂಬುದು ನಮಗೆ ಒಂದು ದೊಡ್ಡ ಪ್ರಶ್ನೆ ಕೂಡ ಆಗಿದೆ. ನಿಧಿ ಸಿಕ್ಕಾಗ ಆ ಚೊಂಬು ಪೂರ್ತಿ ತುಂಬಿತ್ತು. ಆದರೆ ಜಿಲ್ಲಾಡಳಿತಕ್ಕೆ ಹಸ್ತಾಂತರಿಸಬೇಕಾದಂತಹ ಸಂದರ್ಭದಲ್ಲಿ ಅದರಲ್ಲಿ ಅರ್ಧದಷ್ಟು ಮಾತ್ರ ಇತ್ತು. ಆ ಸದಸ್ಯೆ ಚೊಂಬಿನಲ್ಲಿದ್ದ ಅರ್ಧದಷ್ಟು ಚಿನ್ನವನ್ನ ತಾವೇ ಇಟ್ಟುಕೊಂಡಿದ್ದಾರೆ ಎಂಬ ಬಲವಾದ ಅನುಮಾನ ನಮಗೆ ಕಾಡ್ತಾ ಇದೆ. ಒಂದು ವೇಳೆ ಅವರಿಗೆ ಪ್ರಾಮಾಣಿಕವಾಗಿ ನಿಧಿಯನ್ನ ಸರ್ಕಾರಕ್ಕೆ ಒಪ್ಪಿಸುವ ಉದ್ದೇಶವಿದ್ದರೆ ಸಾರ್ವಜನಿಕವಾಗಿಯೇ ಚೊಂಬನ್ನು ತೆರೆಯಬೇಕಿತ್ತು. ಅದನ್ನು ಹೊರತುಪಡಿಸಿ ಗುಟ್ಟಾಗಿ ಮನೆಗೆ ಕರೆದುಕೊಂಡು ಹೋಗಿ ನಿಧಿಯ ಫೋಟೋವನ್ನು ಲಕ್ಕುಂಡಿ ಪ್ರಾಧಿಕಾರ ಸದಸ್ಯರಿಗೆ ಕಳುಹಿಸುವ ಅಗತ್ಯವೇನಿತ್ತು ಎಂದು ಈಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನನ್ನ ಮಗ ಇನ್ನೂ ಚಿಕ್ಕವನು, ಅವನಿಗೆ ಈ ವ್ಯವಹಾರಗಳ ಬಗ್ಗೆ ಏನೂ ಕೂಡ ತಿಳುವಳಿಕೆ ಇಲ್ಲ. ಅವನೊಬ್ಬನನ್ನೇ ಮನೆಗೆ ಕರೆದುಕೊಂಡು ಹೋಗುವ ಬದಲಿಗೆ ನಾಲ್ವರು ಹಿರಿಯರನ್ನ ಜೊತೆಗೆ ಕರೆದುಕೊಂಡು ಹೋಗಬಹುದಿತ್ತು. ನಿಧಿಯಲ್ಲಿನ ದೊಡ್ಡ ಪ್ರಮಾಣದ ಚಿನ್ನ ನಾಪತ್ತೆಯಾಗಿರುವ ಬಗ್ಗೆ ಶಂಕೆಯೂ ಕೂಡ ನಮಗೆ ಕಾಡ್ತಾ ಇದೆ. ಕೂಡಲೇ ಜಿಲ್ಲಾಡಳಿತ ಮತ್ತು ಪೊಲೀಸರು ಈ ಬಗ್ಗೆ ಸಮಗ್ರ ತನಿಖೆಯನ್ನು ನಡೆಸಬೇಕು ಎಂದು ಮೌನೇಶ್ವರ್ ರೀತಿ ಒತ್ತಾಯವನ್ನು ಮಾಡ್ತಾ ಇರುವಂತಹದ್ದು. ಪ್ರಾಮಾಣಿಕತೆಯ ಕಥೆಯ ನಡುವೆ ಈ ಕಳ್ಳತನದ ಆರೋಪ ಕೇಳಿ ಬಂದಿರುವುದು ಲಕ್ಕುಂಡಿ ಗ್ರಾಮದಲ್ಲಿ ಭಾರೀ ಚರ್ಚೆಗೆ ಮತ್ತು ಗ್ರಾಮಸ್ಥರಲ್ಲಿ ಒಂದು ಸಂಚಲನವನ್ನು ಕೂಡ ಮೂಡಿಸ್ತಾ ಇದೆ. ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ತಾರೆ ಎಂಬುದು ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಇನ್ನು ಇದು ನಿಧಿಯಲ್ಲ, ಪೂರ್ವಜರಿಗೆ ಸಂಬಂಧಪಟ್ಟ ಒಂದು ಒಡವೆ ವಸ್ತ್ರಗಳು ಅನ್ನೋ ಒಂದು ಹೇಳಿಕೆಯು ಕೂಡ ಕೇಳಿ ಬರ್ತಾ ಇತ್ತು. ಈಗ ಆ ಒಂದು ಅಧಿಕಾರಿ ಉಲ್ಟಾ ಹೊಡಿತಾ ಇದ್ದಾರೆ. ಬಹುಶಃ ಆ ಒಂದು ಸಂದರ್ಭಕ್ಕೆ ಈ ಹೇಳಿಕೆಗಳನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ಕುಡ್ಕೊಂಡು ಬಂದಿದ್ರೇನೋ ಗೊತ್ತಿಲ್ಲ, ಬದಲಿಗೆ ಕಾನೂನಿನ ಅರಿವು ಅವರಿಗಿದೆಯೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಸೊ ಅವ್ರಿಗೆ ಕಾನೂನಿನ ಬಗ್ಗೆ ಇನ್ನೂ ಕೂಡ ಪರಿಜ್ಞಾನವೂ ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಎಂಥ ಕೆಟ್ಟ ವ್ಯವಸ್ಥೆ ನಮ್ಮಲ್ಲಿ ಇದೆ ನೋಡಿ. ಒಬ್ಬ ಅಧಿಕಾರಿಗೆ ಆ ಒಂದು ಭೂಮಿಯಲ್ಲಿ ಸಿಕ್ಕಿರ್ತಕ್ಕಂಥ ವಸ್ತು ಮನೆಯವರಿಗೆ ಸಂಬಂಧಪಟ್ಟಿದ್ದ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ, ಇದು ಮೂಲ ಅಥವಾ ಇದು ಕಾನೂನು ರೀತಿಯಲ್ಲಿ ಏನು ಅನ್ನೋ ಒಂದು ಪರಿಜ್ಞಾನವೂ ಕೂಡ ಆ ವ್ಯಕ್ತಿಗೆ ಇಲ್ಲದಂತಾಗಿಬಿಟ್ಟಿದೆ. ಕೇವಲ ರಾಜ್ಯ ಅಷ್ಟೇ ಅಲ್ಲದೆ ದೇಶದಾದ್ಯಂತ ಸದ್ದು ಮಾಡ್ತಾ ಇರುವಂಥ ಸುದ್ದಿ ಇದಾಗಿದೆ. ಸೊ ಹಾಗಾಗಿ ಒಂದು ಸೂಕ್ಷ್ಮತೆ ಇದರಲ್ಲಿ ಇರುತ್ತೆ. ಸೊ ನಾವು ಯಾವುದೇ ಒಂದು ಹೇಳಿಕೆಗಳನ್ನು ಕೊಡಬೇಕಾದಂತಹ ಸಂದರ್ಭದಲ್ಲಿ ನಮ್ಮ ಮೇಲೆ ಪರಿಜ್ಞಾನವೂ ಇರಬೇಕಾಗುತ್ತೆ, ಕಾನೂನಿನ ಅರಿವು ಕೂಡ ಇರಬೇಕಾಗುತ್ತೆ. ಅದನ್ನೆಲ್ಲವನ್ನು ಕೂಡ ಮರೆತು ಬಿಟ್ಟರೆ ಇಲ್ಲಿ ಅಧಿಕಾರಿ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಅವು ಇಂದಿನ ಕಾಲದಲ್ಲಿ ಜನರು ಸುರಕ್ಷತೆ ದೃಷ್ಟಿಯಿಂದ ಅಡುಗೆ ಮನೆಯಲ್ಲಿ ಉಗಿದು ಇಟ್ಟಿದ್ದ ಆಭರಣಗಳಾಗಿವೆ ಎಂದು ಪುರಾತತ್ವ ಇಲಾಖೆಯ ಅಧಿಕಾರಿ ಧಾರವಾಡ ವಲಯದ ಅಧೀಕ್ಷಕ ರಮೇಶ್ ಮೂಲಿಮನಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದರು. ಚಿನ್ನದ ನಾಣ್ಯಗಳು ಸಿಕ್ಕಿದ್ದರೆ ಇತಿಹಾಸದ ತಿಳಿಯಲು ಆಧಾರವಾಗ್ತಾ ಇತ್ತು. ಆದರೆ ಶನಿವಾರ ಸಿಕ್ಕ ತಾಮ್ರದ ತಂಬಿಗೆಯಲ್ಲಿದ್ದ ಚಿನ್ನಾಭರಣಗಳು ಮುರಿದಿವೆ. ಹಿಂದೆ ಅಜ್ಜ ಮುತ್ತಜ್ಜರು ಸುರಕ್ಷತೆ ದೃಷ್ಟಿಯಿಂದ ಒಲೆ ಬಳಿ ಆಭರಣಗಳನ್ನು ಹುಗಿದು ಇಡ್ತಾ ಇದ್ರು. ಸಹಜವಾಗಿ ಇದು ಕೂಡ ಅವರಿಗೆ ಸಂಬಂಧಪಟ್ಟ ಹಾಗೆ ಇರಬಹುದು ಅನ್ನೋದು ಅವರ ಹೇಳಿಕೆಯೂ ಕೂಡ ಹಾಗಿತ್ತು. ಈಗ ಉಲ್ಟಾ ಹೊಡಿತಾ ಇದ್ದಾರೆ. ಬಹುಶಃ ಮೇಲಾಧಿಕಾರಿಗಳ ಒತ್ತಡವಿದೆಯೋ ಏನೋ ಗೊತ್ತಿಲ್ಲ. ಆ ಒಂದು ಸಂದರ್ಭಕ್ಕೆ ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಎಣ್ಣೆ ಹೊಡ್ಕೊಂಡು ಬಂದಿದ್ರೇನೋ ಅದು ಕೂಡ ಗೊತ್ತಿಲ್ಲ. ಕಾನೂನಿನ ಅರಿವು ಕೂಡ ಇವರಿಗೆ ಇಲ್ಲ ಅಂತ ಕಾಣಿಸುತ್ತೆ. ಸೊ ಏನೋ ಗೊತ್ತಿಲ್ಲ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಪ್ರೆಸ್ ಮೀಟಲ್ಲಿ ಪತ್ರಕರ್ತರು ಕೇಳುವಂಥ ಪ್ರಶ್ನೆಗಳಿಗೆ ತಬ್ಬಿಬ್ಬ ಆಗುತ್ತಾರೆ, ತೊದಲಿಸ್ತಾರೆ, ಸರಿಯಾದ ಉತ್ತರವನ್ನು ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಸೊ ಎಂತಹ ಒಂದು ಕೆಟ್ಟ ವ್ಯವಸ್ಥೆ, ಎಂತಹ ಒಂದು ಕೆಟ್ಟ ಒಂದು ಅಧಿಕಾರಿಗಳು ಇದ್ದಾರೆ ಎಂಬುದನ್ನು ನಾವು ಗಮನಿಸಲೇಬೇಕು. ಸೊ ಕಾನೂನಿನ ಅರಿವು ತುಂಬ ಮುಖ್ಯ ಆಗುತ್ತೆ. ಲಂಚ ಕೊಟ್ಟು ಕೆಲಸಕ್ಕೆ ಬಂದಿದ್ದಾರಾ ಗೊತ್ತಿಲ್ಲ. ಸೊ ಇಂಥದ್ದೊಂದು ಸಹಜವಾಗಿ ಪ್ರಶ್ನೆಗಳು ಜನರಲ್ಲಿ ಮೂಡ್ತಾ ಇದ್ದಾವೆ. ಸೊ ಈ ಕುರಿತಾಗಿ ಈಗ ಉಲ್ಟಾ ಏನು ಹೊಡಿತಾ ಇದ್ದಾರೆ ಅಂದರೆ ಅದು ಬಂಗಾರ ಅಲ್ಲ, ನಿಧಿನೇ. ಈ ಒಂದು ಕಾನೂನು ನಿಧಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಹೇಳುತ್ತೆ, ಯಾವುದೇ ರೀತಿಯಾದಂಥ ಹತ್ತು ರೂಪಾಯಿ ಮೌಲ್ಯಕ್ಕೂ ಹೆಚ್ಚಿನ ಒಂದು ಮೌಲ್ಯ, ಅಂದರೆ ಹತ್ತು ರೂಪಾಯಿಗಿಂತ ಅಧಿಕ ಬೆಲೆ ಬಾಳುವಂಥ ವಸ್ತು ಸಿಕ್ಕರೂ ಕೂಡ ಅದು ಸರ್ಕಾರದ ಸ್ವತ್ತಾಗುತ್ತೆ, ಅದನ್ನು ಸರ್ಕಾರಕ್ಕೆ ಒಪ್ಪಿಸಲೇಬೇಕು ಅನ್ನೋದು ಈಗ ಆ ಒಂದು ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಇದೆಷ್ಟರ ಮಟ್ಟಿಗೆ ಸರಿಯೋ ಎಷ್ಟರ ಮಟ್ಟಿಗೆ ತಪ್ಪೋ ನನಗಂತೂ ಕೂಡ ಗೊತ್ತಿಲ್ಲ. ಸೊ ಕಾನೂನಿನ ಬಗ್ಗೆ ಇನ್ನೂ ಸ್ವಲ್ಪ ಅವರು ತಿಳಿದುಕೊಳ್ಬೇಕಾಗತ್ತೆ. ಈ ಕೇವಲ ಈ ಒಬ್ಬ ಅಧಿಕಾರಿದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಲ್ಲ ಸಾಕಷ್ಟು ಇಂತಹ ಅಧಿಕಾರಿಗಳು ನಮ್ಮ ಕಾನೂನಿನಲ್ಲಿದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ಸರ್ಕಾರಿ ನೌಕರಿ, ಬೇರೆ ಬೇರೆ ಏನೇನೋ ಸವಲತ್ತುಗಳು ಎಲ್ಲವೂ ಕೂಡ ಸಿಗುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ಕಾನೂನನ್ನು ಓದಿಕೊಳ್ಳುವಂಥದ್ದು, ರೂಲ್ಸ್ಗಳೇನಿದ್ದಾವೆ, ತಾವು ಮಾಡುವಂಥ ಇಲಾಖೆಯಲ್ಲಿ ಏನೇನೆಲ್ಲ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ತಿಳಿದುಕೊಳ್ಳಬೇಕು ಅನ್ನೋ ಒಂದು ಪರಿಜ್ಞಾನವು ಇವರಲ್ಲಿ ಇಲ್ಲದಂತಾಗಿ ಬಿಡುತ್ತಾ ಅನ್ನೋದು ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇನ್ನು ಉಸ್ತುವಾರಿ ಸಚಿವ ಆಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರು ಕೂಡ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾರೆ. ಅಂದರೆ ಲಕ್ಕುಂಡಿಗೆ ಬಂದು ಆ ಒಂದು ಮನೆಯನ್ನು ನೋಡ್ತಾರೆ, ಎಲ್ಲಿ ಅಗಿದಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಅವ್ರದ್ದೊಂದಿಷ್ಟು ಬೇಡಿಕೆ ಅಂತದೆಲ್ಲವೂ ಕೂಡ ಇರುತ್ತೆ. ಆ ಬೇಡಿಕೆಯ ಪ್ರಕಾರ ನಿಮಗೊಂದು ಜಾಗ ಕೊಟ್ಟು ಮನೆಯನ್ನು ಕಟ್ಟಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ, ಬದಲಿಗೆ ನೌಕರಿ ಕೊಡುವಂಥ ಸಾಧ್ಯತೆ ಇದೆಯೋ ಅಲ್ಲೋ ಗೊತ್ತಿಲ್ಲ, ಅದರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಆ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿರ್ತಕ್ಕಂಥ ಇದೊಂದು ಕಡೆ ಸಂತೋಷ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಬ್ಬ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟು ಒಬ್ಬ ಸಚಿವರು ಅವರ ಕಷ್ಟಕ್ಕೆ ಸ್ಪಂದಿಸ್ತಾ ಇರುವಂಥದ್ದು ನಿಜಕ್ಕೂ ಶ್ಲಾಘನೀಯ. ನಾವು ಹೆಚ್ಚಾಗಿ ರಾಜಕಾರಣಿಗಳ ಬಗ್ಗೆ ಗುಡ್ ಒಪಿನಿಯನ್ ಅಂತೂ ನನಗಂತೂ ಇಲ್ಲ ವಿಶೇಷವಾಗಿ, ಆದರೂ ಕೂಡ ಈ ಸಂದರ್ಭಕ್ಕೆ ಒಂದು ಒಳ್ಳೆಯ ಆಶ್ವಾಸನೆ ಕೊಟ್ಟಿದ್ದಾರೆ. ಅಧಿಕೃತವಾಗಿ ಈ ಒಂದು ಆಶ್ವಾಸನೆ ಅಧಿಕೃತವಾಗಿ ಕಾರ್ಯರೂಪಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ಇವರ ಬಗ್ಗೆ ಮಾತನಾಡ್ತೀನಿ. ಈ ಸಂದರ್ಭಕ್ಕೆ ಹೆಚ್ಚು ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಆಶ್ವಾಸನೆಗಳಿಗೂ ಮತ್ತು ಅದು ಕಾರ್ಯರೂಪಕ್ಕೂ ಬರೋದಕ್ಕೂ ತುಂಬ ವ್ಯತ್ಯಾಸಗಳಿದ್ದಾವೆ. ಇಂತಹ ಸಾಕಷ್ಟು ಆಶ್ವಾಸನೆಗಳು ಬೇರೆ ಬೇರೆ ರಾಜಕಾರಣಿಗಳು ಕೊಟ್ಟಿರ್ತಕ್ಕಂಥದ್ದು ಕೂಡ ಗಮನಿಸಿದ್ದೀವಿ, ಆದರೆ ಕಾರ್ಯರೂಪಕ್ಕೆ ಬಂದಿರುವಂಥದ್ದು ಸಾಕಷ್ಟು ಕಡಿಮೆ ಇದ್ದಾವೆ. ಸೊ ಈ ಸಂದರ್ಭಕ್ಕೆ ಇದು ಸೂಕ್ತ ಅಂತಲೇ ಹೇಳ್ಬೋದು. ಈ ಸಂದರ್ಭಕ್ಕೆ ಅವ್ರನ್ನ ಅಪ್ರಿಸಿಯೇಟ್ ಮಾಡಲೇಬೇಕಾಗಿರ್ತಕ್ಕಂತಹದ್ದು. ಸೊ ಈ ರೀತಿಯಾದಂಥ ಒಂದು ಬೆಳವಣಿಗೆ ಈಗ ಈ ಒಂದು ನಿಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಚಿನ್ನಕ್ಕೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆಗಳು ಆಗಿರ್ತಕ್ಕಂಥದ್ದು. ಇನ್ನು ಈ ಚಿನ್ನ ಯಾರ ಕೈ ಸೇರುತ್ತೆ ಅನ್ನೋದು ಒಂದು ಸಹಜವಾದಂತಹ ಪ್ರಶ್ನೆ. ಈಗ ಕಾನೂನಿನ ರೀತಿಯಲ್ಲಿ ಏನೇನೆಲ್ಲ ಪ್ರೊಸೀಜರ್ ಆಗಬೇಕಾಗಿತ್ತು ಇಲ್ಲಿವರೆಗೂ ಆಗಿದೆ. ಸೊ ಮುಂದಿನ ಹಂತದಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗುತ್ತೆ ಮತ್ತು ರೂಲ್ಸ್ಗಳು ಏನು ಹೇಳ್ತವೆ, ಈ ಒಂದು ರೂಲ್ಸ್ನ ಪ್ರಕಾರ ಕಾನೂನಿನ ಪ್ರಕಾರ ಎಲ್ಲವೂ ಕೂಡ ನಡೆಯುತ್ತಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುವಂತಹದ್ದು. ಒಟ್ಟಾರೆಯಾಗಿ ಈ ಚಿನ್ನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ತುಂಬ ಹೈಲೈಟ್ ಆಗ್ತಾ ಇರುವಂಥ ವಿಚಾರವನ್ನು ಗಮನಿಸೋದಾದರೆ, ಈ ಒಂದು ಚಿನ್ನವನ್ನು ಆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯೆ ಕದ್ದಿದ್ದಾಳೆ ಅನ್ನೋ ಒಂದು ಆರೋಪವು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಆರಂಭಿಸ್ತಾರಾ, ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರಾ, ಸೊ ಇಂಥದ್ದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.